ಹೂಡಿ ಕಪ್ಪೆಗಳಿಂದ ಗೋಳಾಡುವುದಕ್ಕೆ ಅದು ತೇವಳಿಸಿಕೊಂಡು ಬಂತು. ಕೊಳದ ದಂಡೆಯಲ್ಲಿ ಸಪ್ಪೆ ಮೋರೆ ಹಾಕಿಕೊಂಡು.
ಆಹಾ, ಎಂತ ಸಂಭ್ರಮ, ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಹೌದು, ರೇಷನ್ಗಳು, ಕಸಗಳು.
ಆಹಾ, ಎಂತ ಸಂಭ್ರಮ, ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಮನೆಯಲ್ಲಿ ಕಸ ಎಲ್ಲ ಐತೆ, ಏನು ಕೊಳ್ಳದ. ಸ್ವಲ್ಪ ಹಿಂದೆ ಸರಿದು ಬಿಡು, ಸುಂದರ ಕ್ಷಣಗಳನ್ನು ಮರಳಿ ಕೊಡು. ಚೆನ್ನಾಗಿರ್ತೈತಮ್ಮ ಆ ಥರ ಇದ್ರೆ. ಸ್ವಲ್ಪ.
ನೋಡಿ ಫ್ರೆಂಡ್ಸ್, ನಿನ್ನೆ ಕ್ಲೀನ್ ಮಾಡಿದ್ಕೆ ರೂಮು ಇವತ್ತು ಫುಲ್ ಕ್ಲೀನ್ ಆಯಿತು. ಬೀರ್ನ ಈ ಕಡೆ ತಿರುಗಿಸಿ ಹಾಕ್ಬಿಟ್ಟಿದ್ದೀವಿ. ಫುಲ್ ಇದೊಂದು ರೂಮ್ ಕ್ಲೀನ್ ಆಯಿತು. ಇವಾಗ ಕನ್ನಡಿಗಳು ಕ್ಲೀನ್ ಮಾಡೋದು ಕೆಲಸ. ಕನ್ನಡಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಇಷ್ಟೊಂದು ಹೊಡಿತಾರ ಚಿನ್ನು ಯಾರಾದರೂ? ಹಾಂ, ಬಟ್ಟೆ ಯಾಕೆ ಹತ್ತಂಡಿದ್? ಬ್ಯಾರೆ ತಗೋ ಚಿನ್ನು, ಬರೇ ಬರೇ ಕಾಣಿಸ್ತದೆ.
ಇದು ಫಸ್ಟ್ ಇದ್ರಲ್ಲಿ ಒರೆಸಿ, ಆಮೇಲೆ ಬೇರೆ.
ಏನ್ರಲ್ಲಿ ಪೇಪರ್ ತಗಂತೀಯ?
ಹ್ಞೂ.
ಈ ಕನ್ನಡಿನೂ ಕ್ಲೀನ್ ಮಾಡು ಆಯ್ತಾ?
ಹ್ಞೂ.
ನೋಡಲ್ಲಿ ಬರ್ಬರೆ ಬಂದೈತೆ.
ಅದಕ್ಕೆ ಅದ್ರಲ್ಲಿ ಪೇಪರ್ ಒರೆಸ್ತೀನಿ.
ನೀಟಾಗಿ ಮಾಡಿ ಇನ್ನೊಂದ್ಸತಿ. ಕನ್ನಡಿ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ ಫ್ರೆಂಡ್ಸ್. ರಾಣಿಗೆ ಇವಾಗ ಮೇಕಪ್ ಮಾಡ್ಕೊಳಕ್ಕೆ ಜಾಗ ಆಯ್ತು. ಇದು ಅಷ್ಟೇ ಬರೆ ಬರೆ ಚಿನ್ನು.
I am just
ಇಲ್ಲ, ಇವಾಗ ಬರೀ ಕೈಯಲ್ಲಿ ಒರ್ಸಿರೋ ನೀಟ್ ಆತೈತೆ. ಡ್ರೈ ಪೇಪರಲ್ಲಿ ಒರ್ಸು.
I am just checking.
Milky boy, fan off ಮಾಡ.
I am just checking it's working or not.
ಬಾ, ಚೆಕ್ಕಿಂಗ್ ಮಾಡು. ವರ್ಕು ಏನು ವರ್ಕ್ ಆತದ, ಮಕ್ಕ ಕಾಣ್ತದ ಇಲ್ಲ ಅಂತನಾ? ಇವತ್ತು ಅಡ್ಗೆ ಮನೆ ಫುಲ್ ಕ್ಲೀನ್ ನಿಂದು ಆಯ್ತಾ? ತಿರ್ಗೋ ಮೂತಿ ತೋರ್ಸು.
ಕೇಳಿಸ್ತಾ.
ಅಡ್ಗೆ ಮನೆ ಫುಲ್ ಕ್ಲೀನ್ ನಿಂದು. ನಾನು ಮಾಸ್ಕ್ ಹಾಕೊಂಡ್ ಕೂತ್ಕೊಂಡಿದ್ದೀನಿ. ಧೂಳು ಸೀನ್ ಬಂದ್ಬಿಡುತ್ತೆ ನನಗೆ. ಒಂದು ಚೂರು ಧೂಳು ಹೋದ್ರೆ ಸಾಕು, ಸೀನ್ ಸ್ಟಾರ್ಟ್ ಆಗುತ್ತೆ. ಇಷ್ಟು ರೂಮ್ ಕ್ಲೀನ್ ಮಾಡಿ ಇರೋದು ಅಪ್ಪ ಮಕ್ಕಳು ಮೂರು ಜನ ಸೇರ್ಕೊಂಡು ಇಷ್ಟು ರೂಮ್ ಕ್ಲೀನ್ ಮಾಡವ್ರೆ. ನಾನೇನು ಮಾಡಿಲ್ಲ, ಸುಮ್ಮನೆ ಓನ್ಲಿ ನೋಡಿ ಕುತ್ಕೊಂಡು ಇದು ಮಾಡ್ರಿ, ಅದು ಮಾಡ್ರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂತ ಹೇಳಿರೋದಷ್ಟೆ. ಯಾಕೆಂದರೆ ನಾನು ಧೂಳ್ಗೆ ಹೋಗಲ್ಲ, ನನಗೆ ಸೀನ್ ಬಂದ್ಬಿಡುತ್ತೆ. ಇವ್ರು ಮಾಡ್ತಾಯಿದ್ರು ನಾನು ಮಾಸ್ಕ್ ಹಾಕ್ಕೊಂಡಿರ್ಬೇಕು. ಇವಾಗೆಲ್ಲ ಕ್ಲೀನ್ ಆಯ್ತು, ಅದಕ್ಕೆ ಇವಾಗ ಮಾಸ್ಕ್ ಹಾಕ್ಕೊಂಡಿದ್ದೆ, ಇವಾಗ ತೆಗಿಬೇಕು.
ಇನ್ನೇನು ವರಲಕ್ಷ್ಮಿ ಹಬ್ಬ ಇನ್ನೊಂದು ತಿಂಗಳೈತೆ. ಅಷ್ಟರೊಳಗೆ ಒಂದೊಂದೇ ಒಂದೊಂದೇ ದಿನ, ಒಂದೇ ಸತಿ ಎಲ್ಲ ಮಾಡ್ಕೊಂಡ್ರೆ ಕಷ್ಟ.
ಈಗ ನೋಡಿ ಬರ.
ಅದಕ್ಕೆ ಒಂದೊಂದೇ ಒಂದೊಂದೇ ಮಾಡಬೇಕು.
ಈಗ ನೋಡಿ ಬರ.
ಕಾಲೇಜ್ಗೆ ಬಿಡೋದು, ಕರ್ಕೊಂಬರೋದು, ಇವ್ರಿಗೆ ರಜಾ ಇರಲ್ಲ, ರಜಾ ಇದ್ದಾಗ ಮಾಡ್ಕೊಬೇಕು. ಏನು ಈ ಥರ ಕ್ಲೀನ್ ಮಾಡು. ಆದರೆ ನೋಡಿಲ್ಲಿ ಈ ಸೈಡ್ ಒರೆಸ್ಲಿಲ್ಲ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಒರೆಸಿದ್ಯಾ ನೋಡು.
ಅದು ಓದ್ತಾ ಇಲ್ಲ ಅದು.
ಆಹಾ, ಬೆಟ್ಟಲ್ಲೇ ಓತೈತೆ ವರ್ಷ.
ಸ್ಟಿಕ್ಕರ್ ಅದು.
ಸ್ಟಿಕ್ಕರ್ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ನೋಡು, ಈ ಇಷ್ಟಾಗ್ಲ ಒರೆಸಿಲ್ಲ, ಬರೇ ಬರೇ ಐತೆ. ಡ್ರೆಸ್ಸಿಂಗ್ ಟೇಬಲ್ ಜೋರಾಗಿ ಅಲ್ಲಾಡಿಸ್ಬೇಡ, ಆಯ್ತಾ? ನಾನು ರೂಮ್ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಕನ್ನಡಿ ಮಾತ್ರ ಕ್ಲೀನ್ ಮಾಡ್ತಾವನೆ. ನನ್ನ ಮಗಳು ಇವಾಗ ಹಾಲು ಕಾಯಿಸ್ತಾವಳೆ. ಇವತ್ತೇನು ನಾಷ್ಟ ಇಲ್ಲ, ಇವತ್ತು ಸಂಡೇ, ಓನ್ಲಿ ಮೊಸರು ಹಾಕಿದ್ದೀನಿ ರಾತ್ರಿ ಮೊಸರನ್ನ.
ಹಾ, ಮಾಡ್ತೀನಿ ಅಂತ ಅದು ಮಾಡಿಲ್ಲ.
ಏನು ಈರುಳ್ಳಿ ಕುಯ್ಕೊಡೋರು ಯಾರು?
ಮೊಸರು. ನೋಡು, ಅದನ್ನು ನಾನೇ ಮಾಡ್ಬೇಕು.
ಎಲ್ಲ ನೀನೇ ಮಾಡೋದು.
ಬೇಡ, ಬರೇ ಮಸಾಲೆ.
ಬರೇ ಮೊಸರಲ್ಲಿ ತಿನ್ನೋದು ಬಿಡಲೇ, ನಾವು ಮೂವರು ತಾನೆ. ಯಾವ ಈರುಳ್ಳಿನೂ ಬೇಡ. ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿ ಮೊಸರನ್ನ ಮಾಡೋಣ ಅನ್ಕಂಡೆ. ಇವಾಗ ಯಾರು ಮಾಡ್ತಾರೆ? ಬರೀ ಮೊಸರು ಅನ್ನ ತಿಂದರೆ ಸಾಕು. ನಿನ್ನೆ ನೈಟು ದೋಸೆ ಮಾಡಿದ್ವಿ, ದೋಸೆ ತಿಂದ್ವಿ. ಮೊನ್ನೆ ನೈಟು ಚಿತ್ರಾನ್ನ ತಿಂದ್ವಿ. ರಾತ್ರಿ ಹೊತ್ತೇ ತಿಂಡಿ ಮಾಡೋದು ಸ್ಟಾರ್ಟ್ ಆಗೈತೆ ಸಾಂಬಾರ್ಗಿಂತ. ಇವಾಗ ಒಂದು ರೂಮ್ ಕ್ಲೀನ್ ಆಯಿತು. ಫ್ರಿಡ್ಜ್ ಮೊನ್ನೆ ಕ್ಲೀನ್ ಮಾಡ್ದೆ, ಫುಲ್ಲು ಮೇಲೆ ತನಕ ಎಲ್ಲ ಕ್ಲೀನ್ ಮಾಡ್ದೆ.
ಹಾ, ಆಯ್ತು.
ಆದರೆ ನಾನು ವಿಡಿಯೋ ಮಾಡಲಿಲ್ಲ. ಫುಲ್ ಫ್ರಿಡ್ಜ್ ಕ್ಲೀನ್ ಆಯಿತು, ರೂಮ್ ಕ್ಲೀನ್ ಆಯಿತು. ಈಗ ನನ್ನ ರೂಮ್ ಯಾವತ್ತು ಮಾಡೋದು? ಇವನಿಗೆ ಯಾವಾಗ ರಜಾ ಇರ್ತೈತೋ ಅವಾಗೇ ಮಾಡಬೇಕು, ಇಲ್ಲಾಂದರೆ ನಾವು ಒಬ್ಬರ ಕೈಯಲ್ಲಿ ಮಾಡೋಕ್ಕಾಗಲ್ಲ.
ಆಗಸ್ಟ್ 8ನೇ ತಾರೀಕು ತನಕ ಟೈಮ್ ಐತೆ. 8ನೇ ತಾರೀಕು ಮೇಲೆ ಸಿಗಲ್ಲ.
ವರಲಕ್ಷ್ಮಿ ಹಬ್ಬ ಬರೋ ಅಷ್ಟರಲ್ಲಿ ಒಂದೊಂದೇ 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 ಕ್ಲೀನ್ ಮಾಡಬೇಕು. ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಫುಲ್ಲು ಫುಲ್ಲು ರೂಮಲ್ಲಿರೋ ಮಂಚ ಕ್ಲೀನ್ ಅಂದರೆ ಬರೀ ಧೂಳು ಹೊಡಿಯೋದು ಆ ಥರ ಅಲ್ಲ. ಫುಲ್ಲು ಮಂಚ, ಬೀರು, ದಿವಾನು ಏನೇನಿದೆ ಎಲ್ಲ ಈಚೆ, ಫುಲ್ ಎಲ್ಲ ಈಚೆ ತಳ್ಬಿಡೋದು. ಏನೇನು ಸಾಮಾನು ಇರುತ್ತೆ ಒಂದು ರೂಮಲ್ಲಿ ಎಲ್ಲ ಈಚೆ ಹಾಕಿ, ಆಮೇಲೆ ಫುಲ್ ಗೋಡೆಯಿಂದ ಎಲ್ಲ ನೀಟಾಗಿ ಜಾಡ ಧೂಳು ಎಲ್ಲ ಒರೆಸಿ ಕೆಳಗೆ ಎಲ್ಲ ಕ್ಲೀನ್ ಮಾಡಿ ತಿರ್ಗಾ ಫಸ್ಟಿಂದ ಎಲ್ಲ ಅರೇಂಜ್ ಮಾಡೋದು. ಖಾಲಿ ರೂಮ್ ಮಾಡಿಬಿಟ್ಟು ತಿರ್ಗಾ ಫಸ್ಟಿಂದ ಅರೇಂಜ್ ಮಾಡೋದು. ಈ ಥರ ಕ್ಲೀನ್ ಮಾಡ್ತಾಯಿದ್ದೀವಿ. ಈ ಥರ ಮಾಡಿದ್ರೇ ಸ್ವಲ್ಪ ಧೂಳು ಕಮ್ಮಿ ಆಗೋದು, ಆಮೇಲೆ ಸ್ವಲ್ಪ ಕ್ಲೀನ್ ಮಾಡೋಕ್ಕಾಗೋದು. ಇಲ್ಲ ಅಂದ್ರೆ ಸುಮ್ಮನೆ ಮೇಲೆ ಮೇಲೆ ಮಾಡಿದ್ರೆ ಆ ಸಂದಿಗೆ ಒಂದಿಲ್ಲೆಲ್ಲ ಕಸ ಹಂಗೆ ಇರುತ್ತೆ. ಇವಾಗ ಈ ರೂಮು ಫುಲ್ ಕ್ಲೀನ್ ಆಯಿತು, ಇವನ ರೂಮು.
ಇವಂದಲ್ಲ ಫ್ರೆಂಡ್ಸ್ ರೂಮು, ಇದು ಮಕ್ಕಳದ್ದು ಇಬ್ಬರದು ರೂಮು. ನನ್ನ ಮಗಳದ್ದು ನನ್ನ ಮಗಂದು ಇಬ್ಬರದು ರೂಮ್ ಇದು.
ಕೆಳಗಡೆ ರಾಮ, ಅತ್ತೆ, ತಾತ ಯಾರನ್ನ ಕರಿ, ಇದು ಯಾರ ರೂಮ್ ಅಂತ ಕೇಳಿ.
ಏಯ್, ಇದು ನನ್ನ ರೂಮು. ನೋಲಿ ಪಾಪ ಅಂತ ನಿಂಗೆ ಕೊಟ್ಟಿದ್ದೀನಿ.
ಯಾರು ನನ್ನ ಕೇಳಿ ದೇಶದಲ್ಲಿ ಯಾರ ರೂಮ್?
ಚಾನ್ಸೇ ಇಲ್ಲ. ಈ ಮನೆ ಕಟ್ಟಿದಾಗ ಇದು ನನಗೆ, ಅದು ಅಪ್ಪನಿಗೆ.
ತಾತ ಮನೆ ಕಟ್ಟುವಾಗ ಹೇಳೈತೆ, ಇಲ್ಲಿ ಮಣ್ಣು ಉಯ್ದಿರುವಾಗ.
ಆಮೇಲೆ
ಇದು ನಿಂದೇನಪ್ಪ ರೂಮು ತಗೊಂಡ್ ಬಂದ್.
ಅಲ್ಲಿ ಮಣ್ಣೆ ಉಯ್ದಿಲ್ಲ, ಅಲ್ಲಿ ಮಣ್ಣೆ ಉಯ್ದಿಲ್ಲ, ಅಲ್ಲಿ ಉಯ್ದಿರೋದು ಮಣ್ಣು.
ಹ್ಮ್.
ಒಂದು ರೂಮ್ಗೆ ಜಗಳ ರಾತ್ರಿ ಸ್ಟಾರ್ಟ್ ಆಗ್ಬಿಡ್ತು. ನನಗೆ ರೂಮು, ನನಗೆ ರೂಮು, ಇರೋದು ಒಂದು ರೂಮು, ಯಾರಿಗೆ ಕೊಡೋದು? ಅದಕ್ಕೆ ಇಬ್ರಿಗೂ ಅರ್ಧ ಅರ್ಧ ಕೊಟ್ಟಿದ್ದೀವಿ ಅದು.
ಯಾವ ತಪ್ಪಲ್ಲಿ ಕಾಯಿಸ್ತಾಳ ನೋಡು.
ನಾನೇ ಹೇಳಿರೋದು, ನಾನು ಹೇಳಿದ್ಮೇಲೆ ನಾನು ಹೇಳಿರೋ ತಪ್ಪಲೆಲ್ಲ ಅಲ್ಲಿ ಕಾಯಿಸ್ಬೇಕು. ನೀನು ಬಾಯಿ ಚ.
ಓಕೆ.
ಏಯ್, ಸಣ್ಣಗಿಕ್ಕೆ ಗ್ಯಾಸು.
ಸಂಜೆ ಇಡ್ತೀನಿ.
ತಪ್ಪಲೆ ತಳ ಇಷ್ಟು ಅಷ್ಟು ನಾನು ಬಂದು ನೋಡ್ತೀನಿ ಈಗ.
ನೋಡು ಬಂದು.
ತಪ್ಪಲೆ ತಳ ಇರೋ ಸ್ಟಿಕ್ಕು.
ಅಯ್ಯೋ.
ಇವಾಗ ಯಾಕೆ ಕಮ್ಮಿ ಮಾಡಿಬಿಟ್ಟೆ? ನಾನು ನೋಡ್ಬಿಟ್ಮೇಲೆ ನಾನು ಕುತ್ಕೊಂಡೆ ಎಲ್ಲ ನೋಡ್ತೀನಿ ಫ್ರೆಂಡ್ಸ್.
ಹಿಂಗಿರ್ಲಿಲ್ಲ ಮೊದಲು, ಹಿಂಗಿರ್ಲಿಲ್ಲ, ಹಿಂಗಿತ್ತು.
ಜೋರಾಗಿ ಇಕ್ಬಿಟ್ಟವಳೆ ಗ್ಯಾಸು.
ಹೋಯ್ತು ಬಿಡಮ್ಮ ಗ್ಯಾಸ್.
ಏಯ್, ನಿನ್ಗ್ಯಾಕೋ?
ಇಲ್ಲಿ ಸಣ್ಣಕ್ಕೆ ಇಕ್ಕಿದ್ರೆ ಅದ್ರ ತಳ ಇರೋದು ಇಷ್ಟು.
ಹ್ಞೂ.
ಹಂಗೆ ಇಕ್ಕಿದ್ರೆ ಏನು, 2 ದಿವಸ ಬೇಕದು ಕಾಯಕ್ಕೆ.
ಸರಿ ಆಯ್ತು, stop it and stop it.
ನೀನ್ ನೋಡ್ತಿರೋದು ನನಗೂ ಗೊತ್ತು.
ನಾನು ನೋಡ್ತಾ ಇದ್ದೀನಿ ನೀನು ತಳ ಎಷ್ಟಿಕ್ದೆ ಅಂತ ಇಲ್ಲಿಂದ, ಅದಕ್ಕೆ ಕಮ್ಮಿ ಮಾಡು ಅಂತ ಹೇಳಿದ್ದು.
ಹೌದು, ನನಗೂ ನೋಡಕ್ ಬರ್ತಿದ್ ಬಾತ್ರೂಮ್ ಬಾತ್ರೂಮ್ ಕನ್ನಡಿಯಿಂದ.
ಏ ಬಾಯ್ ಚಿನ್ನು, ಇಲ್ಲೇ. ಕೆಲಸ ಅರ್ಧ ಮಾಡಿ ಹೋಗ್ಬೇಡ, ಬಾ ಇಲ್ಲಿ. ಬಾ ಬಾ, ಅರ್ಧ ಕೆಲಸ ಮಾಡಿದ್ಯಾ, ಎದ್ ಬಾ, ಬಂದ್ಬಿಡು. ನನ್ಗೆ ಕೆಲಸ ಆಫ್ ಮಾಡಿದ್ರೆ ಆಗಲ್ಲ, ಬಾ ಎದ್ದು ಬಾ. ಕನ್ನಡಿ ವರ್ಷ ಕೊಲಿನ ತಗೊಂಡೆ ತಾನೆ, ಕೊಲಿನ ಯಾರು ಮಾಡ್ತಾರೆ? ಆಮೇಲೆ ಆಚೆ ಇಕ್ಕಿರೋ ಸಾಮಾನು ಯಾರು ಮಾಡ್ತಾರೆ? ಯಾವಾಗೂ ಹಂಗೆ ಅರ್ಧ ಮಾಡ್ಬಿಟ್ಟು ಕೂತ್ಕೊಂಡ್ಬಿಡೋದು. ರಾತ್ರಿನೂ ಹಂಗೆ ಅರ್ಧ ಮಾಡ್ದ, ಎಲ್ಲ ಈಚೆ ಬಿಸಾಕ್ದ, ಎಲ್ಲ ಗುಡಿಸ್ದ, ಎಲ್ಲ ಒರೆಸ್ದ, ಅಷ್ಟೇ ಮುಗ್ದೋಯ್ತು.
ಆಮೇಲೆ ಎಲ್ಲ.
ಆಮೇಲೆ ಇಲ್ಲಿರೋದೆಲ್ಲ ಅಪ್ಪ ಮಗಳಿಬ್ರು ಮಾಡಿರೋದು.
ಅದೇ ತಡ್ಕಡ್ಕೊಂಡು.
ತಡ್ಕಾಡ್ಕೊಂಡು ಪಡ್ಕಾಡ್ಕೊಂಡು ಮಾಡಿದ್ರ ಅಪ್ಪ ಮಗಳಿಬ್ರು ಇಷ್ಟು ಕ್ಲೀನ್ ಮಾಡವ್ರೆ. ನೆನ್ನೆ ಎಲ್ಲ ಈಚೆಗೆ ಬಿಸಾಕಿ ರೂಮ್ ಮಾತ್ರ ಗುಡಿಸಿ ಒರೆಸಿ ಧೂಳು ಒರೆಸಿ ಕೂತ್ಕೊಂಡವ್ನಿ.
ಮಾ ಮಾ ಮಾ, I want to eat that.
ಏನೋ What?
ಕಾಣಿಸ್ತೈತಲ್ಲ ನೋಡು.
ಏಯ್, ತಿನ್ಬೇಡ ಅದು ಕೋಕೋನಟ್ ಲಡ್ನ.
3 ದಿವಸ 4 ದಿವಸ ಇತ್ತು.
<laughs> ನೋಡ್ದಾ ನಾನು ಹೆಂಗ್ ಕಂಡು ಹಿಡ್ದ್ಬಿಟ್ಟೆ? ಇಲ್ಲಿ ಕೂತ್ಕೊಂಡೆ ಹೇಳ್ತೀನಿ ಎಲ್ಲ ನಾನು.
ನನಗೂ ಇಲ್ಲಿಂದ ಕಾಣಿಸ್ತೈತೆ, ಅವನು ಇರೋದು ನೀನು ಕೇಳ್ತಿರೋದೆಲ್ಲ.
ಅವನೇನು ಬಾಯಾಗ ಹೇಳದ್ನ ಅಯ್ಯ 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 ಅಂತ?
ನನ್ ಕೇಳಿಸ್ತು.
ಚಾನ್ಸ್ ಇಲ್ಲ. ನಾನು ಕವರ್ ಸೌಂಡ್ ಕೇಳಿಸ್ಕೊಂಡು ಏನ್ ಇಕ್ಕಿದ್ದೀನಿ ಒಳಗಡೆ ಕವರಲ್ಲಿ ಅಂತ ಯೋಚನೆ ಮಾಡಿದ ತಕ್ಷಣ ನಂಗೆ ನೆನಪು ಬಂದ್ಬಿಡ್ತು.
ಹೌದು. ಬರ್ತೈತೆ ನಿನ್ಗೆಲ್ಲ.
ನೋಡಿ ಫ್ರೆಂಡ್ಸ್, ಗಂಟು ಹಾಕೊಂಡಿದ್ದೀನಿ, ಹಂಗೆ ಬಂದ್ಬಿಡ್ತು ಕೆಳಕ್ಕೆ.
I want to eat mom ನಾವು.
ಅಷ್ಟು ನೈಸ್ ನನ್ನ ಕೂದಲು. ಗಂಟು ಹಾಕೊಂಡ್ರೆ ಹಂಗೆ ನೋಡಿ, ಈ ವಿಡಿಯೋದಲ್ಲೇ ನೋಡಿ, ಹಂಗೆ ಮೆಲ್ಲಗೆ ಬಿಚ್ಕೊಂಡು ಬಿದ್ದೇ ಹೋಯ್ತು.
ಇದೆಲ್ಲ ಬೇಡ ನಮ್ಗೆ.
ಏಯ್ ಚಿನ್ನ, ಧೂಳೋರ್ಸ್ ಹೋಗು.
ಅಮ್ಮ, ನನ್ನ ಟೊಪ್ಪಿ ಬಿಸಾಕೋನು. ನನ್ನ ಟೊಪ್ಪಿ ನಂಗೆ ಬೇಕು. ನನ್ನ ಹತ್ರ 34 ಟೊಪ್ಪಿಗಳವಮ್ಮ.
ಅವನ ಹತ್ರ ಇದ್ರೆ ನಿನಗೇನು ಪ್ರಾಬ್ಲಮ್ಮು? ಬಿಡೆ.
ನನ್ನ ಹತ್ರ ಇಲ್ವಲ್ಲ ಅದಕ್ಕೆ.
ಅಲ್ಲೈತಲ್ಲ ಒಂದು, ತೊಳ್ಕೊ.
ಇದು ಎಲ್ಲಿ ಇಕ್ಲಿ ಇವಾಗ?
ನೀನು ಎಷ್ಟು ನೋಡಿದ್ರು ಚೆನ್ನಾಗಿ.
ನನ್ನ ಕೂದಲು ನೋಡಿದ್ರೆ ಸೇಮ್ ಕಲರ್ ಹಾಕಿರೋ ಥರ ಐತೆ, ಒಂಥರ ಬ್ಲ್ಯಾಕು, ಒಂಥರ ಮೆರೂನು.
ಅದೇ ಎಷ್ಟೊಂದು ಹಿಂದೆಗಡೆ ಎಷ್ಟೊಂದು ಬಿಳೆ ಕೂದಲು ಕಾಣಿಸ್ತಾ.
ಬರ್ಲಿ ಬಿಡು, ಅಜ್ಜಿ ಆಗಿದ್ದೀನಿ ಏನಿವಾಗ?
ಅದೇ 38 ವಯಸ್ಸು.
ಏಯ್, ನಿನ್ಗ್ಯಾಕೆ ಕತ್ತೆ? ಓ, ನಿನಗೂ ಆತೈತು ಒಂದ್ ದಿವಸ ವಯಸ್ಸು. ಮಾತೆತ್ತಿದ್ರೆ ವಯಸ್ಸಾಯ್ತು, ಅಜ್ಜಿ ಆಗಿದ್ಯಾ ಅಂತಾಳೆ. ಇವ್ರೇನು ಹಂಗೆ ಇರ್ತಾರ? ಇವ್ರಿಗೂ ವಯಸ್ಸಾಗಲ್ವಾ?
ನಾನು ಹೇಳಿದ್ದು ಅಜ್ಜಿ ಅಜ್ಜಿ ಆಗ್ತೀನಿ ಅಂತ ಅಲ್ಲ.
ತೋರ್ಸ್ಬಿಡ್ತೀನಿ ನಿನ್ನ. ಬಾ ಹೇಳು, ನಿಂಗೆ ಧೈರ್ಯ ಇದ್ರೆ ವಿಡಿಯೋದಲ್ಲಿ ಹೇಳು ಬಾ, ಅಜ್ಜಿ ಆತೀಯ ಅಂತ.
38 ವಯಸ್ಸು ನಮ್ಮ ಅಮ್ಮಂಗೆ.
ನಿನಗೂ ಆ ಏಜ್ ಬಂದೇ ಬತ್ತೈತೆ.
ಬರ್ತೈತೆ.
ಒಳ್ಳೆ 38 ವಯಸ್ಸಿಗೆ ಏನೋ 68 ಆಗಿರಂಗ ಆಡ್ತಾಳೆ. ಓಕೆ ಫ್ರೆಂಡ್ಸ್, ಒಂದು ರೂಮ್ ಕ್ಲೀನ್ ಆಯಿತು. ನೆಕ್ಸ್ಟ್ ಏನು ಕ್ಲೀನ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಇವಾಗ ಮಾಡಲ್ಲ, ಸದ್ಯಕ್ಕೆ ಈಗ ಮಾಡಲ್ಲ. ಈಗ ಇದೊಂದು ಮಾಡಿರೋದೇ ಸಾಕಾಯ್ತು.
ಅಮ್ಮ, ಹಾಲು ಉಡುಕ್ತೈತೆ, ಬರ್ರಿ ಬರ್ರಿ.
ಆ
ಹಾಲು ಉಕ್ತೈತೆ, ಬರ್ರಿ.
ಹಾಲು ಉಕ್ಕಿದ್ರೆ ಯಾಕೆ ಬರಬೇಕು?
ತುಂಬಿಡ್ತು ಹಾಲು.
ಉಕ್ಬಿಡ್ತಾ? ಹೊಸ ಮನೆಗೆ ಹಾಲು ಉಕ್ಸ್ದ?
ನಿನ್ ಮಾತತ್ರ ಬರ್ಬೇಡ ನನ್ನ ಹತ್ರಕ್ಕೆ.
ಹೊಸ ಮನೆಗೆ ಹಾಲು ಉಕ್ಸ್ತಾವಳೆ.
ಹ್ಞೂ ಹೌದು. ಅವಾಗ ಕುಡಿಯೋ ಸಮಯ.
ಕೊಡ್ರಿ.
ಹಾಲಂತೆ ಕೊಡ್ರಿ.
ಕೊಡು.
ಜಗ್ತಂದವನ
ನಾನು
ಹಾಲು ಕೊಡ್ರಿ.
ಏ ತೂ ನಾಯಿ ತೊಳ್ಕೊಂಡ್ ಬಾ, ನಾನು ಕರೆಕ್ಟಾಗಿ ಇಟ್ಟು ಕುಡಿಯೋಕೆ.
ಅವನ್ಗೊಂದು ಅವಳಿಗೊಂದು ಜಗ್ತಂದವನ ಹಾಲು ಕುಡಿಯಕ್ಕೆ.
ನಿಂಗೆ ಬೇಕಾ ಹಾಲು?
ಬೇಡಪ್ಪ ತಾಯಿ, ಮಹಾತಾಯಿ, ನಾನು ಹಾಲು ಕುಡಿಯಲ್ಲ ಇವಾಗ.
ಸರಿ, ನಾನು ಹಾಲು ಕುಡ್ಕೊತೀನಿ.
ಇವಾಗ ರೂಮ್ ಚೆನ್ನಾಗಾಯ್ತು ಫ್ರೆಂಡ್ಸ್. ನೋಡಿ, ಈ ಬೀರು ಈ ಬೀರು ಈ ಕಡೆ ಇದೆಯಲ್ಲ, ಇದು ಹಿಂಗಿತ್ತು ಫಸ್ಟ್, ಹಿಂಗೆ ಈ ಕಿಟಕಿ ಕಡೆ ಈ ಕಡೆಗಿತ್ತು. ಆವಾಗ ಹಿಂಗೆ ನಿಂತ್ಕೊಂಡು ಕನ್ನಡಿ ನೋಡ್ಕೊಬೇಕಾಗಿತ್ತು. ಹಿಂಗೆ ನಿಂತ್ಕೊಂಡು ಕನ್ನಡಿ ನೋಡ್ಕೊಂಡಾಗ ಈ ಟೇಬಲ್ ಇದೆಯಲ್ಲ ಹಿಂದೆಗಡೆ, ಇಲ್ಲಿ ಏನು ಡ್ರೆಸ್ ಮಾಡ್ಕೊಳಕ್ಕಾಗಲ್ಲ, ಆಮೇಲೆ ಅಡ್ಡ ಇತ್ತು. ಇವಾಗ ಈ ಬೀರ್ನ ಈ ಕಡೆ ತಿರ್ಗಿಸಿದ್ಮೇಲೆ ಇಷ್ಟೊಂದು ಜಾಗ ಇದೆ ನೋಡಿ. ಇವಾಗ ಈ ಥರ ನೋಡ್ಕೊಳ್ಳೋದು, ಮುಖನೂ ಕಾಣಿಸುತ್ತೆ ಇರಿ ನೋಡಿ, ಈ ಥರ ನೋಡೋದು ಇವಾಗ ಚೆನ್ನಾಗಿದ್ಯಾ? ಮೊದಲು ಈ ಥರ ಇತ್ತು ಬೀರ್, ಇಲ್ಲಿ ಇಷ್ಟು ಜೂಮಲ್ಲಿ ನೋಡಿ ಕನ್ನಡಿ ಕಾಣಿಸ್ತಾ ಇರಲಿಲ್ಲ. ಇವಾಗ ಇಲ್ಲಿದೆ. ಇವಾಗ ಇಲ್ಲಿ ನೋಡ್ಕೊಳ್ಳೋದು ಚೆನ್ನಾಗಿದೆ ಅಲ್ಲ? ಏಯ್, ನನ್ಗೇನೋ ಚೆನ್ನಾಗಿ ಡ್ರೆಸ್ ಮಾಡ್ಕೊಬೋದು ಇವಾಗ.
ನಾನು ನೀನು ರೂಮ್ ಖಾಲಿ ಇಕ್ಕಲ್ಲ ನಾನು.
ನಾನು ಇವಾಗ ಇಕ್ತೀನಿ ಕಾಲು. ನಾನು ಈ ರೂಮ್ಗೆ ಬಂದಿಲ್ಲ ಫ್ರೆಂಡ್ಸ್, ಈ ರೂಮ್ ಒಳಗಡಿಕೆ ಕಾಲೇ ಇಕ್ಕಲ್ಲ ನಾನು. ಏನೇ ಇದ್ರು ಅವರೇ. ಇವಾಗ ಕ್ಲೀನ್ ಮಾಡಿರೋದು, ಇವಾಗ ಕ್ಲೀನ್ ಮಾಡಿರೋದಕ್ಕೆ ಬಂದಿದ್ದೀನಿ ಗೊತ್ತಾ?
ಕಾಲು ಹೆಂಗಿಕ್ಕಿದ್ಯಾ ಅಂತ ಕಾಣಿಸ್ತೈತೆ. ಏನೋ ನೀನು ಹೆಂಗ್ ಇಕ್ಕಿದ್ಯಾ ನೋಡ್ ಕಾಲು.
ಕ್ಲೀನ್ ಮಾಡಿರೋದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್, ಇಲ್ಲಾಂದ್ರೆ ನಾನು ಈ ರೂಮ್ಗೆ ಬರಲ್ಲ. ಏನೋ ನಿನ್ ಪ್ರಾಬ್ಲಮ್ಮು?
ಅವ್ನು ತೋರ್ಸ್ಬೇಕಲ್ಲ ಅದಕ್ಕೆ.
ಏನದು? ಏನದು? ಬರೀ ಖಾಲಿ. ಓ, ಇದು
ತೋರ್ಸ್ಬೇಕಲ್ಲ ಅದಕ್ಕೆ.
ಪರ್ಸು ಅದಕ್ಕೊಂದು Bus ticket friends. Starting college ಹೋಗೋವಾಗ ಬಸ್ಸಲ್ಲಿ ಹೋದ್ನಲ್ಲ, ಇನ್ನೂ ಬಸ್ ಪಾಸ್ ಮಾಡಿಸ್ಕೊಟ್ಟಿರ್ಲಿಲ್ಲ. ಆ ಟಿಕೆಟ್ನ ನೆನಪಿಗೆ ಅಂತ ಹಂಗೆ ಮಡಿಕೊಂಡವ್ನಿ, ಅದನ್ನ ತೋರಿಸ್ತಾವನೆ ಅಷ್ಟೇ. ವಿಡಿಯೋ ಮಾಡಕ್ ಚೆನ್ನಾಗೈತೆ ಚಿನ್ನು, ರೀಲ್ಸ್ ಮಾಡಕ್ಕೆ ಕನ್ನಡಿ ಚೆನ್ನಾಗಿ ಕಾಣಿಸ್ತೈತೆ. ನನ್ನ ರೂಮಲ್ಲಿ ಇದೆ ಫ್ರೆಂಡ್ಸ್ ಕನ್ನಡಿ, ಆದರೆ ಅಲ್ಲಿ ಬೆಳಕು ಅಷ್ಟಿಲ್ಲ. ಲೈಟ್ ಹಾಕೊಂಡ್ರೆ ಆ ಲೈಟ್ ಈ ಕಡೆಗೈತೆ, ಇಲ್ಲಿ ಕಾಣಲ್ಲ. ಇಲ್ಲಿ ಇವಾಗ ಕಿಟಕಿ ಇರೋದ್ರಿಂದ ನೋಡಿ, ಇಲ್ಲಿ ಕಿಟಕಿ ಇರೋದ್ರಿಂದ ಇಲ್ಲಿ ಬೆಳಕು ಚೆನ್ನಾಗಿ ಕಾಣಿಸ್ತೈತೆ ರೀಲ್ಸ್ ಮಾಡೋಕ್ಕೆ. ಆಮೇಲೆ ಇಲ್ಲಿ ಆಪೋಸಿಟ್ ಲೈಟ್ ಇರೋದ್ರಿಂದ ರೀಲ್ಸ್ ಮಾಡೋಕ್ಕೆ ಚೆನ್ನಾಗಿದೆ. ಇವಾಗ ಸರಿ ಹೋಯ್ತು ಚಿನ್ನು. ಹಾಂ ನೋಡಿ ಇವಾಗ, ಆದರೆ ಲೈಟು ಮೊಬೈಲ್ಗೆ ಹೊಡಿತೈತಲ್ಲ.
ಅಲ್ಲ ಹಾಕ್ಬೇಕು.
ಇಲ್ಲಿರ್ಬೇಕು ಯಾವಾಗೂ, ಎದುರುಗಡೆ ಇರಬೇಕು ಲೈಟು, ಆವಾಗ ನಮ್ಮ ಮುಖ ಚೆನ್ನಾಗಿ ಕಾಣ. ಆಫ್ ಮಾಡು, ಅವಲಿಂದ ಚೆನ್ನಾಗಿ ಕಾಣ್ತಿತ್ತು, ಇವಾಗ ಕಾಣಲ್ಲ. ಹಾಂ, ಇದು ಚೆನ್ನಾಗೈತೆ. ಇಷ್ಟಾಯಿತು ಫ್ರೆಂಡ್ಸ್ ಇವತ್ತು. ಇದು ನನ್ನ ಮಗಳ ಟೇಬಲ್ಲು, ಎಲ್ಲ ಈ ಥರ ಬುಕ್ ಇಕ್ಕಂಡವಳೆ. ಇದು ನನ್ನ ಮಗನ ಟೇಬಲ್ಲು, ಎಲ್ಲ ಕಂಪ್ಯೂಟರ್ ಇಕ್ಕಂಡವನೆ, ಲ್ಯಾಪ್ಟಾಪ್ ಇಕ್ಕಂಡವನೆ, ಇವಳೆಲ್ಲ ಬುಕ್ ಪೆನ್ನು ಇಕ್ಕಂಡವಳೆ.
ನೆಕ್ಸ್ಟ್ ಇಕ್ಕಂತಾಳೆ ಇದು.
ನೆಕ್ಸ್ಟ್ ಇಕ್ಕಂತಾಳೆ ಏನು?
ಸ್ಟೆಥೋಸ್ಕೋಪ್.
ನೆಕ್ಸ್ಟು ಸ್ಟೆಥಾಸ್ಕೋಪ್ ಇಕ್ಕಂತಾಳಂತೆ. ಓಕೆ, ಏನೇ ಬ್ರೆಡ್ ರಾಣಿ?
ನನ್ನ ತೋರಿಸ್ಬೇಡ.
ಝೂಮಲ್ಲಿ ತೋರಿಸ್ಬಿಟ್ರೆ ಹಿಂಗೆ ಏನು ಮಾಡ್ತೀಯ? ಮಕ ತೊಳೆ ಫಸ್ಟು. ಮಕ ತೊಳೆದಿಲ್ಲ, ಹೆಂಗ್ ಕಾಣ್ತಾ ಇದೆಯಾ ನೋಡು ಜೂಮಲ್ಲಿ.
ಬಾರಿ ತೊಳೆದು ಬಿಟ್ಟಿದ್ಯಾ ಅಂದಂಗೆ ಹೇಳ್ತೀಯ.
ಸಾಕವ್ವ. ಇವಳು ಬ್ರೆಡ್ ತಿನ್ನೋದು ನೋಡಿ ಫ್ರೆಂಡ್ಸ್, ಈ ಥರ.
ಅದು
ಹಾಲು ಒಂದು ಗ್ಲಾಸ್ ತಗೊಂಡು ಬ್ರೆಡ್ನೆಲ್ಲ ಕಿತ್ತಾಕೊಂಡು ಅದನ್ನ ಈ ಥರ ಮಾಡ್ಕೊಂಡು.
ಬ್ರೇಕ್ಫಾಸ್ಟ್ ಅದು ಇದು ಸಲ್ಲ ಏನದು ಕೆಲಾಕ್ಸ್ ಹಿಂಗೆ ತಿನ್ನೋದು.
ಅದು ಕೆಲಸಲ್ಲ, ಬ್ರೆಡ್ ಅಂತಾರೆ ಅದನ್ನ.
ನಾನು ಬ್ರೆಡ್ ಕೆಲಾಕ್ಸ್ ತಿಂತಾ ಇದ್ದೀನಿ.
ನಾನೇನು ತಿನ್ಲಿ? 8:30 ಆಯಿತು ನೋಡಿ ಫ್ರೆಂಡ್ಸ್. 8:30 ಆದರೂ ನನಗೇನು ಕೊಟ್ಟಿಲ್ಲ. ನಾನು ಬೇರೆ ರಾತ್ರಿ ಹೊತ್ತು ಊಟ ತಿನ್ನಲ್ಲ, 4-5 ಗಂಟೆಗೆ ತಿನ್ನೋದು ಸಾಯಂಕಾಲ.
ನಾನು ತಿನ್ನಲಿಲ್ಲ ರಾತ್ರಿ.
ಹೊಟ್ಟೆ ಜಾಸ್ತಿ ಹಸೀತಾ ಇದೆ.
ತಿಂದೆ ರಾತ್ರಿ ನಾನು.
ರಾತ್ರಿ ದೋಸೆ ಮಾಡಿ ಕೊಟ್ಟಿದ್ದೆ, ನಾನು ತಿನ್ನಲಿಲ್ಲ. ನಿನ್ನೆ 5 ಗಂಟೆಗೇನೋ 2 ಇಡ್ಲಿ ತಿಂದಿದ್ದು ನಾನು.
ಇವಾಗ ಏನು ಮಾಡ್ತೀನಿ ನೋಡೋಣ.
ಇವಾಗೇನಿಲ್ಲ, ಮೊಸರು ಐತೆ, ಅನ್ನ ಐತೆ, ತಿಂದ್ಬಿಟ್ಟದಷ್ಟೇ ಕೆಲಸ.
ಆಯ್ತು.
ಬಾ, ನಾನು ಕುತ್ಕೊಳ್ಳೋಕೆ ಜಾಗ ಬಿಟ್ಟು ನಂಗೆ ಸಾಕಾಯ್ತು, ಸುಸ್ತಾಯ್ತು ನಿಂತು ನಿಂತು. Come this side.
ಏನೋ ಎಲ್ಲ
Come, come, I am serious, come.
ಕೆಲಸ ಮಾಡ್ದಾಗ
I say come this side. I want to sit now, come.
Butler English ನೀನೇ ಬೇಕು.
ಎಸ್. ಅಪ್ಪ, ಕುತ್ಕೊಂಡ್ರೇನೆ ಒಂದು ನೆಮ್ಮದಿ, ನಿಂತಿದ್ರೆ ಸಾಕಾತೈತೆ ಫ್ರೆಂಡ್ಸ್. ರಾತ್ರಿ ಹೊತ್ತು ಊಟ ಸ್ಕಿಪ್ ಮಾಡಿದ್ದೀನಿ ನಾನು. ರಾತ್ರಿ ಹೊತ್ತು ಊಟ ತಿನ್ನಲ್ಲ, ಬೆಳಿಗ್ಗೆ ಮಧ್ಯಾಹ್ನ ತಿನ್ನೋದು. ಜಾಸ್ತಿ ಹೊಟ್ಟೆ ಹಸ್ದಾಗ ಆಮೇಲೆ ರಾತ್ರಿ ಊಟ ತಿಂದ್ಬಿಡೋದು. ಚೀಟ್ ಡೇ ಮಾಡಿಬಿಡೋದು ಅಲ್ವಾ ಚಿಂಟು? ನಂದು ಡಯಟಲ್ಲಿ ಚೀಟ್ ಡೇ ಒಂದೊಂದು ದಿವಸ ಇರುತ್ತೆ ಫ್ರೆಂಡ್ಸ್. ಈ ವೆಯ್ಟ್ ನೋಡೋಣ, ವೆಯ್ಟು ಚಿನ್ನು, ವೆಯ್ಟು.
ನಾನು ತಿಂತಾ ಇದ್ದೀನಿ ಇವಾಗ, ಯಾವುದು ನೋಡೋಕ್ಕಾಗಲ್ಲ.
ಯಾಕೆ ಅಂದ್ರೆ ತಿಂದ್ಬಿಟ್ಟಿರ್ತೀಯ, ತೂಕ ಜಾಸ್ತಿ ಬತ್ತೀಯ, ನೋಡ್ಬೇಡ. ನಾನು ತಿಂದಿಲ್ಲ, ನೋಡ್ತೀನಿ.
ಎಷ್ಟಿದ್ದೆ ನೀನು?
ನಾನು ಹೋದ್ ಸತಿಗಿಂತ 15 ದಿವಸ ಆಯಿತು ಫ್ರೆಂಡ್ಸ್. ನೋಡೋಣ ಎಷ್ಟು ವೆಯ್ಟ್ ಆಗಿದ್ದೀನಿ ಅಂತ.
ಎಷ್ಟಿದ್ದೆ?
59, 75 59ಗೆ ಬಂದಿದ್ದೀನಿ friends.
ಈ ಥರ
Great job, great job ಮಾಡಿದ್ದೀನಿ ನಾನು.
59 ಅಂತ ಸುಳ್ಳು ಹೇಳ್ತಿ.
ಹೌದು, 60 ಇದ್ಬಿಟ್ಟು ಎಷ್ಟು ಸುಳ್ಳು ಹೇಳ್ತೀಯ?
ಹಿಂಗೆ ನಾವು ಏಯ್ 75 ಇದ್ದೆ ನಾನು.
61 ನಿಂದು.
ಹೌದು.
ಐ ಇಲ್ಲ, ಅವಳ್ದು ಅವಳ್ದು.
60.
ಇಡ್ಕೋ.
ನಂದೆಷ್ಟಿತ್ತು?
ನೋಡಿ ಫ್ರೆಂಡ್ಸ್, ಇವಾಗ ವೆಯ್ಟ್ ನೋಡೋಣ. ಎಂಥ ಕೆಲಸ ಮಾಡಿದ್ಯಾ
ನೋಡಿ, ಇವಾಗ ಅರ್ಧ ಕೆಜಿ ಜಾಸ್ತಿ ಆಗೈತೆ.
ನೋಡಮ್ಮ, 70 ಬರ್ತೈತೆ.
ಏ ಎತ್ತೆ ಕಾಲು ನಿಂದು.
70 ಬರ್ತೈತೆ.
ಯಾಕೋ?
ಹೌದು, 60.
ನಂದು ಡ್ರೆಸ್ದೇ ತೂಕ ಐತೆ.
ಇಲ್ಲ.
ಇಲ್ಲ ಫ್ರೆಂಡ್ಸ್, ನಂದು ಡ್ರೆಸ್ ತೂಕ ಐತೆ. ನಾನು ಜಾಸ್ತಿ ಡ್ರೆಸ್ ಹಾಕೊಂಡಿದ್ದೀನಿ.
ಇಲ್ಲ. ಇಲ್ಲ.
ನಾನು ಎಷ್ಟಿದ್ದೀನೋ ಅಷ್ಟೇ ಇದ್ದೀನಿ. ಈಗ ನೀನು ನೋಡು, ಈ ಲೋಟ ತೂಕ ಅರ್ಧ ಕೆಜಿ. ಕೈ ಕೆಳಗೆ ಬೀಳು.
ಹ್ಞೂ, ಅವಾಗ ಎಷ್ಟೇ, ಇವಾಗಲೂ ಅಷ್ಟೇ.
57.
ಹ್ಞೂ, ನೋಡು, ನೀನು ಕಾಲಿಕ್ಕು, ಇವಾಗ ನೋಡ್ಕೊ.
ಇಲ್ಲ, ನಂದು ನೋಡು ಇಲ್ಲಿ, ಇದು ಎಷ್ಟು ತೂಕ ಐತೆ ನೋಡು, ಇದು ಎಷ್ಟು ತೂಕ ಐತೆ ನೋಡು.
ಇಲ್ಲಿ ಮುಂದೆ ಕಾಲಿಕ್ಕಮ್ಮ, ಮುಂದೆ ಕಾಲಿಕ್ಕು ನೋಡು, ಅವಾಗ ಎಷ್ಟು ಬರ್ತೈತೆ.
ಒಡ್ದ್ಗಿಡ್ದು ಹೋದಾತ್ ಬಾ. ಓ, ನೀನ್ ನೋಡನ್ ಬಾರ.
ಎಷ್ಟಿತ್ತು?
ನೀನು ಎಷ್ಟಿದ್ದ ನಂಗೆ ಗೊತ್ತಿಲ್ಲ.
60 ಇತ್ತು.
ಮತ್ತು
70 ಆಗಿರ್ತಾನೆ ನೋಡ್ಕೊ, ದನ ಥರ ತಿಂದು ತಿಂದು. 60.
60, ಓ ಎರಡು, 62ಅಲ್ಲವನೇ, ಮೂರಲ್ಲವನೇ. ಇಳಿ ಇಳಿ, ಒಡೆದೋತದ ಇಳಿಯ.
70.
ಹಂಗೆ ಎತ್ತಿಕ್ಕು ಮುಚ್ಚಿ.
ಇವನೇ ಜಾಸ್ತಿ ತೂಕ ಇರೋದು.
ಈ ಥರ ಬ್ರೆಡ್ ತಿಂದರೆ ತೂಕ ಜಾಸ್ತಿ ಆಗದಿರ ಇನ್ನೇನಾಗ್ತದಮ್ಮ ರಾಣಿ ಮಹಾರಾಣಿ.
ಶುಗರ್ಲೆಸ್ ಇದು.
ಒಬ್ಬೊಬ್ಬೊಬ್ಬ ಬ್ರೆಡ್ಡಲ್ಲಿ ಶುಗರಲ್ಲೂ ಲೆಸ್ಸಲ್ಲೂ ಏನೂ ಇರಲ್ಲ. ಓಕೆ,
ಎಲ್ಲ ಕಾಣಿಸ್ತಾ ಇದೆ.
ನಾನು ಅಷ್ಟೇ ಇದ್ದೀನಿ ಫ್ರೆಂಡ್ಸ್, ಏನು ಕಮ್ಮಿ ಆಗಿಲ್ಲ ಇನ್ನೂ. ಆದರೆ ಗ್ರೇಟ್, ನಾನು 60 ಒಳಗಡೆಗೆ ಬಂದ್ಬಿಟ್ಟಿದ್ದೀನಲ್ಲ, ಅದು ಗ್ರೇಟ್.
ಅದೇನು ದೊಡ್ಡ ಸಾಧನೆ ಅಲ್ಲ ತಗೋ.
ಆಹಾಹಾ, ವೆಯ್ಟ್ ಕಮ್ಮಿ ಮಾಡೋದು ದೊಡ್ಡ ಸಾಧನೆನೇ ಅಮ್ಮ. ಎಷ್ಟೋ ಜನ ಜಿಮ್ಗೆ ಹೋಗ್ತಾರೆ ದುಡ್ಡು ಖರ್ಚು ಮಾಡಿ ಸಾಧನೆ ಮಾಡೋಕ್ಕೆ.
ಮತ್ತೆ ಒಂದು ಅವಾರ್ಡ್ ಕೊಡ್ಬೇಕು ನಿಮ್ಗೆ.
ನಾವು ಮನೆಯಲ್ಲೇ ಮಾಡಿದ್ದೀವಿ ಫ್ರೆಂಡ್ಸ್.
ಜಿಮ್ಮು ಮಾಡ್ದವ್ರೆಲ್ಲ ಹಾಗೂ ಅವಾರ್ಡ್ ಕೊಟ್ಟವ್ರೆ.
ಬೇಡ ನನಗೆ ಅವಾರ್ಡು. ವೆಯ್ಟ್ನ ಕಮ್ಮಿ ಮಾಡೋಕ್ಕೆ ಎಷ್ಟೊಂದು ಜನ ಜಿಮ್ಗೆ ಸೇರಿಕೊಂಡು, ಎಷ್ಟೊಂದು ಡಯಟ್ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು, ದುಡ್ಡು ಖರ್ಚು ಮಾಡಿಕೊಂಡು, ಎಷ್ಟು ಕಷ್ಟಪಟ್ಟು ಇದ್ ಕಡೆ ದುಡ್ಡು ಖರ್ಚಾಗುತ್ತೆ, ಹತ್ತು ಕಡೆ ಅದಕ್ಕೋಸ್ಕರನೇ ಟೈಮಿಂಗ್ಸ್ ಇಟ್ಕೊಂಡು ವೆಯ್ಟ್ ಕಮ್ಮಿ ಮಾಡ್ತಾರೆ ಫ್ರೆಂಡ್ಸ್. ನಾನು ಮನೇಲಿ ಇದ್ಕೊಂಡೇ 75ಯಿಂದ 59ಗೆ ಬಂದಿದ್ದೀನಿ. ಇದು ಗ್ರೇಟ್ ಅಲ್ವಾ? ಗ್ರೇಟ್ ಜಾಬ್ ಇದು. ಎಷ್ಟು ದಿವಸಕ್ಕೆ ಅಂತ ಕೇಳ್ತೀರಾ? 10 ಇಯರ್ಸಲ್ಲಿ, 10 ಇಯರ್ಸ್, 10 ವರ್ಷಕ್ಕೆ ಮುಂಚೆ 75 ಇದ್ದೆ. 10 ವರ್ಷ ಆದಮೇಲೆ ಇವಾಗ 59 ಇದ್ದೀನಿ. ಇನ್ನೂ ಕಮ್ಮಿ ಆಗಬೇಕು ಅಂತ ಆಸೆ ನನಗೆ. ಊಟ ತಿನ್ನೋದ್ರಲ್ಲಿ, ವಾಕ್ ಮಾಡೋದ್ರಲ್ಲಿ, ಇದೆರಡರಲ್ಲೇ ನಾನು ಕಮ್ಮಿ ಮಾಡಿರೋದು ಫ್ರೆಂಡ್ಸ್. ಇದೆರಡರಲ್ಲೇ ಕಮ್ಮಿ ಮಾಡಿರೋದು ನಾನು ತೂಕನ.
ಒಂಚೂರು ಹಾಲು ಹಾಕೊಂಬತ್ತೀನಿ, ಫುಲ್ ಹೀರ್ಕೊಂಡ್ಬಿಟ್ಟಿತ್ತು ಬ್ರೆಡ್.
ಅದಕ್ಕೆ ಬೆಲ್ಲ ಹಾಕೊಂಡ್ಬಂದೆ ತಿರ್ಗ.
10 ವರ್ಷ ತಗೊಂಡಿದ್ದೀನಿ ಫ್ರೆಂಡ್ಸ್. ಯಾವುದೇ ವೆಯ್ಟ್ ಲಾಸು ಪೌಡರ್ಗಳು ಬರುತ್ತಲ್ಲ, ಅದು ತಗೊಂಡಿಲ್ಲ. ಆಮೇಲೆ ಏನು ತಿನ್ನಬೇಕು ಎಲ್ಲ ತಿಂತಾಯಿದ್ದೀನಿ. ಆಮೇಲೆ ಜಾಸ್ತಿ ತಿಂತಾಯಿಲ್ಲ.
ಜಾಸ್ತಿ ಬಿರಿಯಾನಿನೂ ತಿಂತಿದ್ಯಾ?
ಆಮೇಲೆ ಬಿರಿಯಾನಿ ತಿಂದರೆ ಏನಾಗಲ್ಲ, ಅದು ಒಳ್ಳೇದು, ತಿನ್ಬೋದು.
ಪಿಜ್ಜಾ ಬರ್ಗರು ತಿಂತಿದ್ಯಾ?
ಜಿಮ್ಗೋದ್ರು ಬಿರಿಯಾನಿ ತಿನ್ನು ಅಂತ ಹೇಳ್ತಾರೆ,
ಅದು ಜಿಮ್ ಅವ್ರಿಗೆ, ನೀನು ಜಿಮ್ ಓದ್ತಿಲ್ಲ.
ಪರವಾಗಿಲ್ಲ ಬಿಡು. ಆಮೇಲೆ ವಾಕ್ ಮಾಡಿ, ಇಷ್ಟು ಮಾಡಿ ಇಷ್ಟು ದಪ್ಪ ಇದ್ದವಳು ನಾನು ಇಷ್ಟು ಸಣ್ಣಗೆ ಆಗಿದ್ದೀನಿ.
ಹ್ಞೂ, ಸಣ್ಣಕ್ಕಾಗಿಲ್ಲ, ಅಂಡೆ ಥರ ಇದೆಯಾ.
ಇವಳು ಉರಿ ಉರಿ, ನನಗಿಂತ ಜಾಸ್ತಿ ಅವಳೆ ಅಂತ ಉರಿ.
67 ನಾನು, ನೀನು 69.
ಲೆಕ್ಕ ಮಾಡು, ನಿನ್ನ ನನ್ನ ಏಜ್ ಏನು, ನಿನ್ನ ಏಜ್ ಏನು? ನನ್ನ ಏಜಲ್ಲಿ ಅರ್ಧ ಇಲ್ಲ ನೀನು, ನನ್ನ ಲೆವೆಲ್ಗಿದೀಯ.
60 ಅಂತ ಇದ್ದೇನೆ, 70, 57, ನಿಂದು 59.
ಅದೇನೆ ನನ್ನ ಏಜ್ಗೆ ನಿನಗೆ, ನಿನ್ನ ಏಜ್ಗೆ ನಾನು ಬಂದಿದ್ದೀನಿ. ನನ್ನ ಏಜ್ ಇದ್ದಾಗ ನೀನು ನನಗಿಂತ ಡಬ್ಬಲ್ ಆಗಿರಲ್ವಾ? ಹೇಳು ಹೇಳು.
57, ನಿನ್ಕಿಂತ ಕಮ್ಮಿ ನಾನು.
ಅದು ಅವಳಿಗೆ ಅರ್ಥನೇ ಆಗಲ್ಲ. ನಂದ್ರಲ್ಲಿ ಅರ್ಧ ಇರಬೇಕಾಯ್ತು, ನೀನು 30 kg ಇರಬೇಕಾಯ್ತು, ಅಂಥದ್ದು 60 kgಗೆ ಬಂದಿದ್ದೀಯ.
ಹೌದು ಹೌದು. ಸಣ್ಣಗಿರ್ಬೇಕು ಅಂದರೆ ಮೂಳೆ ಕಾಣಿಸ್ಬೇಕು. ಒಂದು ಮೂಳೆ ತೋರಿಸ್ಬಿಡು ನೀನು.
ವೆಯ್ಟ್ ಕಮ್ಮಿ ಆಗಬೇಕು ಅಂದರೆ ತುಂಬ ಕಷ್ಟಪಡಬೇಕು, ಜಾಸ್ತಿ ಕರೆಕ್ಟಾಗಿ 1 ಅವರ್ ನಡಿಬೇಕು.
ಏನು ಕಷ್ಟಪಟ್ಟಿಲ್ಲ ನೀನು, ನಡೆದಿಲ್ಲ ನೀನು.
ನಾನು ನಡೆದಿದ್ದೀನಿ 1 ಅವರ್ಗಿಂತ ಜಾಸ್ತಿ, ದಿವಸಕ್ಕೆ 10-20 ಸಾವಿರ ಸ್ಟೆಪ್ಸ್ ನಡಿತೀನಿ ನಾನು.
ಹೆಂಗ್ ನಡೀತಿ ಹೇಳ್ಬಿಡು ಅದನ್ನು.
ಇಲ್ಲಿಂದ ನಿನ್ನ ಕರ್ಕೊಂಬರ್ತೀನಿ, ಅಲ್ಲಿಂದ ನಾನು ಬರ್ತೀನಿ, ತಿರ್ಗಿ ಅಲ್ಲಿಂದ ಹೋಗ್ತೀನಿ, ಇಲ್ಲಿಂದ ಬರ್ತೀನಿ, ಇಷ್ಟೇ ಸಾಕು ನಡೆಯೋಕ್ಕೆ. ಆಮೇಲೆ ನಡೆಯೋದು, ಆಮೇಲೆ ಊಟ ಸ್ಕಿಪ್ ಮಾಡಬೇಕು ಫ್ರೆಂಡ್ಸ್. ನೈಟ್ ಊಟನ ಸ್ಕಿಪ್ ಮಾಡಿಬಿಟ್ರೆ ಆಟೋಮೆಟಿಕ್ ಕಮ್ಮಿ ಆಗ್ತೀರ. ಅಂದರೆ ನೈಟ್ ಊಟ ಅಂದರೆ 6 ಗಂಟೆ ಲಾಸ್ಟ್, 6 ಗಂಟೆಗೆ ಊಟ ತಿಂದರೆ ಆಟೋಮೆಟಿಕ್ ಕಮ್ಮಿ ಆಗೇ ಆಗ್ತೀರ. ಆಮೇಲೆ ಜಂಕ್ ಫುಡ್ ಎಲ್ಲ ಬಿಡಬೇಕು. ಯಾವತ್ತೋ ಒಂದು ದಿವಸ ತಿನ್ಬೋದು, ಯಾವಾಗೂ ತಿನ್ನಂಗಿಲ್ಲ.
ಹಾಂ, ಫಸ್ಟ್ ನಿನ್ಗೆ ಹೇಳ್ಕೊ ಅದನ್ನು.
ನಾನು ಯಾವತ್ತೂ ತಿನ್ನೋದು ಬಿಡು.
ಹೌದು, ನಿನಗೆ ನೀನೇ ಹೇಳ್ಕೊಂತೀರ, ನಿನ್ನ ಮುಖ ನಿನಗೆ ಕಾಣ್ತಿರೋದು.
ಹೌದು ಫ್ರೆಂಡ್ಸ್, ನಾನು ತಿಂತೀನಿ, ಪಿಜ್ಜಾ ತಿಂತೀನಿ, ಬರ್ಗರ್ ತಿಂತೀನಿ, ಬೋಂಡ ತಿಂತೀನಿ, ಬಜ್ಜಿ ತಿಂತೀನಿ, ಎಲ್ಲ ತಿಂತೀನಿ. ಆದರೆ 3 ತಿಂಗ್ಳಿಗೆ ಒಂದು ಸತಿ ತಿಂತೀನಿ.
ಹೌದು, ದಿನ ತಿನ್ನೋರ್ಗೆ 3 ತಿಂಗಳು ಸತಿ,
ಹೌದು, 3 ತಿಂಗ್ಳಿಗೆ ಒಂದೇ ಸತಿ ತಿನ್ನೋದು ಫ್ರೆಂಡ್ಸ್ ನಾನು.
3 ತಿಂಗಳಿಗೆ ಒಂದೇ ಸತಿ.
ಹೌದು, ನಮ್ಮ ಮನೆಗೆ ಬೋಂಡ ತರೋದೇ 3 ತಿಂಗ್ಳಿಗೋ, ಪಿಜ್ಜಾ ತರೋದೇ ವರ್ಷಕ್ಕೋ, ಬಿರಿಯಾನಿ ಮಾತ್ರ ಯಾವಾಗೂ ತಿಂತೀನಿ, ಅದೇನಾಗಲ್ಲ.
ಹೌದು, ನಿನ್ನೆ ತಂತು. ಇವತ್ತು ಭಾನುವಾರ, ಹೌದು, ಬಿರಿಯಾನಿ ಡೇ ಇವತ್ತು.
ಮನಿ ಯಾರು, ಮನಿ ಕೊಡೋರು ಯಾರು?
ನಾನು ನೀನೇ.
ಹ್ಞೂ, ಬಿರಿಯಾನಿ ತಿನ್ನೋ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಆದರೆ 3 ದಿವಸದಿಂದ ಬಿರಿಯಾನಿ ಆರ್ಡ್ರ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಆರ್ಡ್ರ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಈ ಥರ ಆಗಿದೆ ಪರಿಸ್ಥಿತಿ.
ಹೌದು. ಅಪ್ಪ ಹೇಳ್ತಿವತ್ತು, ಅಪ್ಪ ಹೇಳ್ತಿವತ್ತು ತಿನ್ರಿ ನೀವು, ನಾನು ಊರಿಗೆ ಹೋಗ್ತೀನಿ ಅಂತ.
ನಿಮ್ಮ ಅಪ್ಪನ ಹತ್ರ ಕಾಸು ಇಸ್ಕೊಡು, ಇವತ್ತೇ ತಿನ್ನೋಣ.
ಬೇಡ, ಇವತ್ತು ತಿನ್ನೋದು ಬೇಡ.
ಅವ್ರ ಅಪ್ಪನ ಹತ್ರ ದುಡ್ಡು ಕೇಳಬೇಕು ಅಂದರೆ ಮಾತ್ರ ಬೇಡ ಅಂತಾಳೆ. ಅವ್ರ ಅಪ್ಪನ ಹತ್ರ ದುಡ್ಡು ಇಸ್ಕೊ ಏನಾರ ತಿನ್ನಕ್ಕೆ ಅಂದರೆ ಬೇಡ. ಅದೇ ನನ್ನ ದುಡ್ಡಾದರೆ ಹಾಂ ಕೊಡ್ಸು ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು, ಅದು ಕೊಡ್ಸು. ಓಕೆ ಫ್ರೆಂಡ್ಸ್, ಹೊಟ್ಟೆ ಹಸಿತೈತೆ, ಇವಾಗ ಮೊಸರನ್ನ ತಿನ್ನಬೇಕು. ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಇಲ್ಲಾಂದರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕೋದು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.